ಸೌದಿಯಲ್ಲಿ ನಡೆದಂಥ ಒಂದು ದುರ್ಘಟನೆಯಲ್ಲಿ ಇವತ್ತು ಅಲ್ಲೇನೋ ಸುಮಾರು ಎಷ್ಟು ಜನ ಆಗಿದ್ದಾರೆ, ನಲವತ್ತೈ ನಲವತ್ತೆರಡು ಜನ ಏನು ಸಾವನ್ನಪ್ಪಿದ್ದಾರೆ.
ನಲವತ್ತೆರಡು ಫಾರ್ಟಿ ಫಾರ್ಟಿ ಟು.
ಅದರಲ್ಲಿ ನನ್ನ ಕ್ಷೇತ್ರದ ಶಿರಹಟ್ಟಿ ಅನ್ನುವಂಥವ್ರು, ಅಬ್ದುಲ್ ಗಣಿ ಶಿರಹಟ್ಟಿ ಅನ್ನುವಂಥವ್ರು, ಅವರ ಒಂದು ಡೆತ್ ಕೂಡ ಆಗಿದೆ. ಈಗಾಗಲೇ ನನಗೆ ಮೆಸೇಜ್ ಬಂದ ತಕ್ಷಣ ಇಮಿಡಿಯೇಟಾಗಿ ನಾನು ಜಿಲ್ಲಾಧಿಕಾರಿಗಳಿಗೂ ಕೂಡ ಮಾತಾಡಿ ಇಮಿಡಿಯೇಟಾಗಿ ಅಲ್ಲಿನ ಒಂದೆಲ್ಲನೂ ಕೂಡ ಏನೇನಾಗಿದೆ ಅನ್ನೋವಂಥದ್ದು ಮಾಹಿತಿ ತರಿಸ್ಕೊಳ್ಬೇಕನ್ನುವಂಥದ್ದು ಕೂಡ ಹೇಳಿದ್ದೀನಿ. ಜೊತೆಗೆ ನಾನು ಡಿಸಾಸ್ಟರ್ಸ್ ಕಮಿಷ್ನರ್ ಆ್ಯಂಡ್ ಸೆಕ್ರೆಟ್ರಿ ಅವ್ರ ಜೊತೆ ಕೂಡ ನಾನು ಮಾತಾಡಿದ್ದೀನಿ. ಅವರು ಡಿಸಾಸ್ಟರ್ ಕಮಿಷ್ನರ್ ಬಂದು ಡೆಲ್ಲಿಯಲ್ಲಿದ್ದು ಅವ್ರು ಈಗಾಗಲೇ ಅವ್ರ ಕಮಿಷ್ನರ್ಗೂ ಕೂಡ ಮಾತಾಡಿದ್ದಾರೆ. ಆ ಕಮಿಷ್ನರ್ ಕೂಡ ಅವರು ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ. ಡೆಲ್ಲಿಯಲ್ಲಿ ಅವ್ರಿಗೆ ಎಲ್ಲ ಅಲ್ಲಿಂದ ಒಂದು ಎಲ್ಲ ಪತ್ತೆ ಹಚ್ತಾ ಇದ್ದಾರಂತೆ, ಯಾವ್ಯಾವುದು ಬರ್ನ್ ಆಗಿರೋದ್ರಿಂದ ಅದನ್ನು ಸರಿಯಾಗಿ ಪತ್ತೆ ಹಚ್ಚಲಿಕ್ಕೆ ಇನ್ನೂ ಆಗಿಲ್ಲ. ಅದನ್ನು ಆದ ತಕ್ಷಣ ಇಮಿಡಿಯೇಟಾಗಿ ನಾವು ಅಲ್ಲಿ ಎಲ್ಲ ಡೀಟೇಲ್ಸ್ ತೊಗೊಂಡು ಇಮಿಡಿಯೇಟಾಗಿ ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಪ್ರಮುಖವಾಗಿ ಅವರು ಮನೆಯವರ ಇದು ಏನಂತಂದ್ರೆ ಅಲ್ಲಿ ಅಂತ್ಯ ಸಂಸ್ಕಾರಕ್ಕೆ ಹೋಗಲಿಕ್ಕೆ ಮನೆಯವರಿಗೆ ಅವಕಾಶ ಕೊಡಬೇಕು ಅನ್ನೋದು ಪ್ರಮುಖವಾಗಿ.
ಅದನ್ನೆಲ್ಲ ಅಲ್ಲ, ಅದನ್ನೀಗ ನಾನು ಕೇಳ್ಕೊಳ್ತೀನಿ ಮನೆಯವ್ರ ಜೊತೆ, ಇಲ್ಲಿ ಹಿರಿಯರ ಜೊತೆ, ಸಮಾಜದ ಮುಖಂಡರ ಜೊತೆ ಚರ್ಚೆ ಮಾಡಿ ಅದಕ್ಕೇನು ಬೇಕೋ ಅದರ ವ್ಯವಸ್ಥೆ ಎಲ್ಲ ನಾನು ಮಾಡ್ತೀನಿ.
ಸ್ವಲ್ಪ ಕಾನೂನು ತೊಡಕು, ಕಾನೂನು ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲ ಇದ್ರ ಬಗ್ಗೆ ಹೋಗೋದು ಟೆಕ್ನಿಕಲ್ ಸಮಸ್ಯೆ.
ಅದರದ್ದೇನು ತೊಂದರೆ ಏನೇನಿದೆ ಅದನ್ನೆಲ್ಲ ಕೂಡ ಈಗಾಗಲೇ ನಾನು ಡಿಸಾಸ್ಟರ್ಸ್ ಅವರು ಕಮಿಷ್ನರ್ಗೆ, ಸೆಕ್ರೆಟ್ರಿಗೆ ಅವ್ರಿಗೆಲ್ಲ ಇದು ನನ್ನ ಕ್ಷೇತ್ರದ ಒಬ್ಬರು ಇದಾಗಿರೋದ್ರಿಂದ ಇಮಿಡಿಯೇಟಾಗಿ ಅವ್ರಿಗೆ ಬೇಕಾದಂಥ ಅರೇಂಜ್ಮೆಂಟ್ ಮಾಡಿ ಅದನ್ನ ಬಾಡಿ ತರುವಂಥ ಕೆಲಸ ಕೂಡ ಆಗಬೇಕನ್ನುವಂಥದ್ದು ಎಲ್ಲ ಕೂಡ.
ಇಲ್ಲ, ಅಲ್ಲೇ ಅಲ್ಲೇ ಅಂತ್ಯ ಅಲ್ಲೇ ಅಂತ್ಯ ಸಂಸ್ಕಾರ ಮಾಡ್ತಾರೆ ಸರ್.
ಇಲ್ಲ ಸರ್, ಅಲ್ಲೇ ಅಂತಿಮ ಸಂಸ್ಕಾರ ಮಾಡ್ತೀವಿ. ಮನೆಯವ್ರನ್ನ ಕಳಿಸ್ಕೊಡ್ಲಿಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕು, ಫ್ಲೈಟ್ ವ್ಯವಸ್ಥೆ ಮಾಡಿಸ್ಕೊಡ್ಬೇಕು.
ಇವರ ಅಲ್ಲಿ ಹೋಗ್ಲಿಕ್ಕೆ ಅವಕಾಶ ಕೊಡ್ಬೇಕಂತ.
ಅಲ್ಲ, ಅವ್ರು ಹೋಗ್ತಾರಂತಂದ್ರೆ ನಾನೇ ಅರೇಂಜ್ ಮಾಡ್ತೀನಿ, ಅದೇನು ತೊಂದರೆ ಇಲ್ಲ. ಅದಕ್ಕೆಲ್ಲ ಅವ್ರಿಗೇನು ಇದಕ್ಕೆ ಹೋಗಬೇಕು, ಫ್ಲೈಟಿಗೆ ಹೋಗಬೇಕು, ಅವ್ರ ಫ್ಯಾಮ್ಲಿ ಯಾರ್ಯಾರು ಹೋಗ್ತಾರೆ ಅದನ್ನೆಲ್ಲ ಅರೇಂಜ್ಮೆಂಟ್ ನಾನೇ ಮಾಡಿಕೊಡ್ತೀನಿ, ಅದರಲ್ಲಿ ಏನು ತೊಂದರೆ ಇಲ್ಲ. ಅವ್ರೇನು ಅವ್ರ ಜೊತೆ ನಾನು ಚರ್ಚೆ ಮಾಡ್ಬೇಕು. ನಾನು ಇದೀಗ ತಾನೇ ಬಂದಿದ್ದೀನಿ, ಅವರು ಭಾಳ ದುಃಖದಲ್ಲಿದ್ದಾರೆ, ಎಲ್ಲವನ್ನು ಕೂಡ ವಿಚಾರ ಮಾಡ್ಲಿಕ್ಕೆ ಆಗಿಲ್ಲ. ಅವ್ರನ್ನೇನು ಯಾವ ಥರ ಅಂತಿಮ ಸಂಸ್ಕಾರ ಅಲ್ಲೇ ಆದರೆ ಮತ್ತು ಹೆಂಗೆ ಅವರು ಏನು ಮಾಡ್ತಾರೆ, ಅಲ್ಲೇ ಹೋಗ್ತಾರೆ ಅಂತಂದ್ರೆ ಎಷ್ಟು ಜನ ಹೋಗ್ತಾರೆ, ಏನು ಯಾರ್ಯಾರು ಹೋಗ್ತಾರೆ ಎಲ್ಲರಿಗೂ ಕೂಡ ಅರೇಂಜ್ಮೆಂಟು ಮಾಡಿಕೊಡ್ತೀನಿ.
ಸರ್, ಈಗ ಅಪ್ಡೇಟ್ ಏನಿದೆ? ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಹತ್ರ ಅಪ್ಡೇಟ್ ಏನಿದೆ?
ಈ ಹಿಂದೆ ಆಗಲೇ ನಾನು ಆದ ತಕ್ಷಣವೇ ಇಮಿಡಿಯೇಟಾಗಿ
ಫೋನ್ ಫೋನ್
ನಮ್ಮ ಇವರು
ಫೋನ್
ಮೋನೀಶ್ ಮುದ್ಗಲ್ ಅವ್ರ ಜೊತೆಗೆ ಆಗಲೇ ಮಾತಾಡಿದ್ದೀನಿ. ಅವರು ಡೆಲ್ಲಿಯವರು ಇರೋದ್ರಿಂದ ನಾನೆಲ್ಲನೂ ಕಾಂಟ್ಯಾಕ್ಟ್ ತೊಗೊಂಡು ತಮಗೆ ಅಪ್ಡೇಟ್ ಮಾಡ್ತೀನಿ ಸರ್ ಅಂತ ಕೂಡ ಹೇಳಿದರು. ಅದ್ರ ಜೊತೆಗೆ ನಮ್ಮ ಕಮಿಷ್ನರ್ ಜೊತೆ ಕೂಡ ಮಾತಾಡಿದ್ದೀನಿ. ನಮ್ಮ lady I A S officer ಅವ್ ಅವ್ರಿಗೂ ಮಾತಾಡಿದ್ದೀನಿ ನಾನು,
ಶಾಲಿನಿ,
ಅವ್ರ ಜೊತೆನೂ ಮಾತಾಡಿದ್ದೀನಿ. ಇಲ್ಲ ಇಲ್ಲ ಇಲ್ಲ
ಚೀಫ್ ಸೆಕ್ರೆಟರಿ.
ಅಲ್ಲ, ಚೀಫ್ ಸೆಕ್ರೆಟ್ರಿಗೆ ನಾನು ಬೇಕಾದರೆ ಈಗ ಸದ್ಯ ಒಂದು ಐದು ನಿಮಿಷದಲ್ಲಿ ಮಾತಾಡ್ತೀನಿ ನಾನು. ಅದು ಬೇಕಾದಂಥ ಸಂಬಂಧಪಟ್ಟ ಇಲಾಖೆ ಸೆಕ್ರೆಟ್ರಿ ಆ್ಯಂಡ್ ಕಮಿಷನರ್ ಇಬ್ಬರ ಜೊತೆ ಮಾತಾಡಿದ್ದೀನಿ. ಈಗ ಸದ್ಯ ಐದು ನಿಮಿಷದಲ್ಲಿ ನಾನು ಚೀಫ್ ಸೆಕ್ರೆಟ್ರಿ ಜೊತೆ ಕೂಡ ಚರ್ಚೆ ಮಾಡಿಕೊಂಡು ಅದೇನೇನು ಬೇಕು ಎಲ್ಲನೂ ಕೂಡ.
ಸರ್, ಇನ್ನೊಂದು ಇನ್ನೊಂದು ಕುಟುಂಬ ಆರ್ಥಿಕವಾಗಿ ಅಂತ ಸದೃಢವಾಗಿಲ್ಲ. ಮನೆಯಲ್ಲಿ ದುಡಿಯುವಂಥ ವ್ಯಕ್ತಿನೇ ಅವರಿದ್ದರು. ಬಟ್ ಅಂಥವ್ರು ನಿಧನದಿಂದ.
ಅಲ್ಲ, ನಾನೆಲ್ಲ ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿಕೊಂಡು ಯಾವ ರೀತಿ ಅವರಿಗೆ ಸಹಾಯ ಮಾಡ್ಬೋದು, ಸರ್ಕಾರದಿಂದ ಏನು ಮಾಡಬೇಕು, ನಂದು ವೈಯಕ್ತಿಕವಾಗಿ ಏನು ಮಾಡಬೇಕು ಅವನ್ನೆಲ್ಲ ಮಾಡ್ತೀವಿ. ಅದು ಏನು ಅದೆಲ್ಲ ಆಮೇಲೆ ಎರಡನೇದು. ಫಸ್ಟ್ ಆ ಫ್ಯಾಮ್ಲಿ ಭಾಳ ದುಃಖದಲ್ಲಿದ್ದಾರೆ, ಅವ್ರನ್ನ ಅವ್ರಿಗೆ ಸಮಾಧಾನ ಹೇಳುವಂಥದ್ದು, ಆ ಮುಂದೆ ಅವರು ಆ ಅಂತ್ಯ ಸಂಸ್ಕಾರಕ್ಕೆ ಯಾವ ರೀತಿ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅದನ್ನೆಲ್ಲ ಮಾಡೋಣ. ಅದನ್ನೆಲ್ಲ ಮಾಡಿಬಿಟ್ಟು ಮುಂದಿನ ಏನು ಥರ ಮಾಡ್ಬೇಕನ್ನೋಂಥದ್ದೆಲ್ಲ ಮಾಡ್ತೀವಿ.